ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to J C Kannada channel. ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬವು ಯಾವ ಶುಕ್ರವಾರದಂದು ಆಚರಿಸಬೇಕು? ಆಗಸ್ಟ್ ಒಂದನೇ ತಾರೀಕ ಅಥವಾ ಎಂಟನೇ ತಾರೀಕ? ಈ ಹಬ್ಬವನ್ನು ಆ ದಿನ ಆಚರಿಸಲು ಆಗದಿದ್ದರೆ ಯಾವ ದಿನದಂದು ಆಚರಿಸಬೇಕು? ವರಮಹಾಲಕ್ಷ್ಮಿ ಹಬ್ಬವನ್ನು ಇಲ್ಲಿಯವರೆಗೂ ಆಚರಿಸದೇ ಇರುವವರು ಯಾವ ನಿಯಮಗಳನ್ನು ಪಾಲಿಸಬೇಕು? ಯಾವೆಲ್ಲ ತಪ್ಪುಗಳನ್ನು ಮಾಡುತ್ತಾ ವರಮಹಾಲಕ್ಷ್ಮಿಯ ಹಬ್ಬವನ್ನು ಮನೆಯಲ್ಲಿ ಮಾಡಬಾರದು? ಯಾವ ಬಣ್ಣದ ಸೀರೆಯನ್ನು ವರಮಹಾಲಕ್ಷ್ಮಿಗೆ ಉಡಿಸಬೇಕು? ಪೂಜೆಗೆ ವಿಶೇಷವಾದಂತಹ ಶುಭ ಮುಹೂರ್ತಗಳು ಯಾವುವು? ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಶ್ರಾವಣ ಮಾಸವು ಜುಲೈ ಇಪ್ಪತ್ತ ಐದನೇ ತಾರೀಕು ಪ್ರಾರಂಭ ಆಗಿ ಆಗಸ್ಟ್ ಇಪ್ಪತ್ತ ಎರಡನೇ ತಾರೀಕಿನವರೆಗೂ ಇರುತ್ತದೆ. ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂತಹ ಮಾಸ ಶ್ರಾವಣ ಮಾಸವಾಗಿದೆ. ಶ್ರಾವಣ ಮಾಸದಲ್ಲಿ ಐದು ಶುಕ್ರವಾರಗಳು ಬಂದಿರುವುದು ತುಂಬ ವಿಶೇಷವಾಗಿದೆ. ಶ್ರಾವಣ ಮಾಸವು ಆರಂಭವಾಗುವ ದಿನವೇ ಶುಕ್ರವಾರ. ಅಂದರೆ ಶ್ರಾವಣ ಮಾಸದ ಮೊದಲ ಶುಕ್ರವಾರ ಜುಲೈ ಇಪ್ಪತ್ತ ಐದನೇ ತಾರೀಕು, ಎರಡನೇ ಶುಕ್ರವಾರ ಆಗಸ್ಟ್ ಒಂದನೇ ತಾರೀಕು, ಮೂರನೇ ಶುಕ್ರವಾರ ಆಗಸ್ಟ್ ಎಂಟನೇ ತಾರೀಕು, ನಾಲ್ಕನೇ ಶುಕ್ರವಾರ ಆಗಸ್ಟ್ ಹದಿನೈದನೇ ತಾರೀಕು, ಐದನೇ ಶುಕ್ರವಾರ ಆಗಸ್ಟ್ ಇಪ್ಪತ್ತ ಎರಡನೇ ತಾರೀಕಿನಂದು ಇವೆ. ಶಾಸ್ತ್ರಗಳ ಪ್ರಕಾರ ಹಾಗೂ ಕೌಮುದಿ ಗ್ರಂಥದಲ್ಲಿ ವರಮಹಾಲಕ್ಷ್ಮಿಯ ವ್ರತದ ಬಗ್ಗೆ ಸವಿವರವಾಗಿ ತಿಳಿಸಲಾಗಿದೆ. ಪುರಾಣಗಳ ಪ್ರಕಾರ ಪೌರ್ಣಿಮೆಯ ತಿಥಿಯೊಂದಿಗೆ ಬರುವಂತಹ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕಾಗುತ್ತದೆ. ಅಂದರೆ ಈ ವರ್ಷವು ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಆಚರಿಸಬೇಕಾಗುತ್ತದೆ. ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಅನೇಕ ಯೋಗಗಳೊಂದಿಗೆ ಈ ವರಮಹಾಲಕ್ಷ್ಮಿ ವ್ರತವು ಕೂಡಿ ಬಂದಿದೆ. ಈ ಶುಕ್ರವಾರದಂದು ಆಚರಿಸದವರು ಕೊನೆಯ ಶ್ರಾವಣ ಶುಕ್ರವಾರವನ್ನು ಬಿಟ್ಟು ಇನ್ನು ಉಳಿದ ಶುಕ್ರವಾರಗಳಂದು ಆಚರಿಸಬಹುದು. ಇನ್ನು ಆಗಸ್ಟ್ ಎಂಟನೇ ತಾರೀಕು ಯಾವ ಶುಭ ಲಗ್ನಗಳಲ್ಲಿ ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಿಸಬೇಕು ಎಂದರೆ, ಮೊದಲನೆಯದಾಗಿ ಕರ್ಕ ಲಗ್ನ ಶುಕ್ರವಾರ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷಗಳಿಗೆ ಪ್ರಾರಂಭವಾಗಿ ಆರು ಗಂಟೆ ನಲವತ್ತು ನಿಮಿಷಗಳವರೆಗೂ ಇರುತ್ತದೆ. ಈ ಲಗ್ನದಲ್ಲಿ ಆಚರಿಸಬಹುದು. ಎರಡನೆಯದಾಗಿ ತುಲಾ ಲಗ್ನ ಬೆಳಗ್ಗೆ ಹನ್ನೊಂದು ಗಂಟೆ ಎರಡು ನಿಮಿಷಗಳಿಂದ ಪ್ರಾರಂಭವಾಗಿ ಒಂದು ಗಂಟೆ ಮೂವತ್ತು ನಿಮಿಷಗಳವರೆಗೂ ಇರುತ್ತದೆ. ಈ ಲಗ್ನವೂ ಕೂಡ ಅತ್ಯಂತ ಶುಭ ಲಗ್ನವಾಗಿದೆ. ಮೂರನೆಯದಾಗಿ ಧನುರ್ಲಗ್ನದಲ್ಲಿ ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷಗಳಿಗೆ ಪ್ರಾರಂಭವಾಗಿ ಆರು ಗಂಟೆಯವರೆಗೂ ಇರುತ್ತದೆ. ಈ ಲಗ್ನದಲ್ಲಿ ಸಹ ವಿಶೇಷವಾಗಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ರಾತ್ರಿ ಕುಂಭಲಗ್ನ ಏಳು ಗಂಟೆ ಮೂವತ್ತು ನಿಮಿಷಗಳಿಗೆ ಪ್ರಾರಂಭವಾಗಿ ಒಂಬತ್ತು ಗಂಟೆ ತನಕ ಇರುತ್ತದೆ. ಈ ಲಗ್ನದಲ್ಲಿ ಕೂಡ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಐದು ತಿಂಗಳ ಒಳಗೆ ಇದ್ದರೆ ಮಾತ್ರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬೇಕು. ಇನ್ನು ಮದುವೆ ಆದ ನವ ದಂಪತಿಗಳು ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಯನ್ನು ಆರಂಭಿಸಬಹುದು. ಎರಡನೇ ವರ್ಷ ಆರಂಭಿಸಬಾರದು. ಮೂರನೇ ವರ್ಷ ಆರಂಭಿಸುವುದು ಕೂಡ ವಿಶೇಷವಾಗಿರುತ್ತದೆ. ಇನ್ನು ಮುಖ್ಯವಾಗಿ ಸೂತಕ ಇರುವ ಮನೆಯಲ್ಲಿ ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಿಸಬಾರದು. ಶಕ್ತಿಗನುಸಾರವಾಗಿ ಸರಳವಾಗಿ ಹಬ್ಬವನ್ನು ಆಚರಿಸಬೇಕು. ವರಮಹಾಲಕ್ಷ್ಮಿಯ ಹಬ್ಬವನ್ನು ಶ್ರದ್ಧೆ ಭಕ್ತಿಗಳಿಂದ ಆಚರಿಸಬೇಕು. ಭಕ್ತಿಯೇ ಪ್ರಧಾನವಾಗಿರಬೇಕು. ವ್ರತವನ್ನು ಆಚರಿಸುವವರು ಲಕ್ಷ್ಮೀ ಸ್ವರೂಪರಾಗಿ ಅಲಂಕೃತರಾಗಿರಬೇಕು. ದಂಪತಿಗಳು ಇಬ್ಬರೂ ಸೇರಿ ವ್ರತವನ್ನು ಆಚರಿಸಿದರೆ ತುಂಬ ಒಳ್ಳೆಯದು. ಇನ್ನು ವರಮಹಾಲಕ್ಷ್ಮಿಯ ವ್ರತದಂದು ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಸಮರ್ಪಿಸಬೇಕು ಎಂದರೆ ಅತಿ ಮುಖ್ಯವಾಗಿ ಬಿಳಿ ಬಣ್ಣದ ಸೀರೆಯನ್ನು ಸಮರ್ಪಿಸಬೇಕು. ಇನ್ನು ಗುಲಾಬಿ ಬಣ್ಣದ ಸೀರೆ, ಕುಂಕುಮ ಬಣ್ಣದ ಸೀರೆ, ಕಿತ್ತಳೆ ಬಣ್ಣದ ಸೀರೆ, ಹಳದಿ ಬಣ್ಣದ ಸೀರೆ, ಹಸಿರು ಸೀರೆ, ಕೆನೆಯ ಬಣ್ಣದ ಸೀರೆಗಳನ್ನು ಸಮರ್ಪಿಸಬಹುದು. ವರಮಹಾಲಕ್ಷ್ಮೀ ದೇವಿಯ ಅಲಂಕಾರಕ್ಕಾಗಿ ಪ್ಲಾಸ್ಟಿಕ್ ವಸ್ತುಗಳನ್ನು ಹೆಚ್ಚಾಗಿ ಬಳಸಬಾರದು. ಮನಸ್ಸಿನಲ್ಲಿ ಕಿರಿಕಿರಿ ಅಸಮಾಧಾನದಿಂದ ಹಬ್ಬವನ್ನು ಆಚರಿಸಬಾರದು. ಖುಷಿ ಖುಷಿಯಿಂದ ಒಂದೇ ಮನಸ್ಸಿನಿಂದ ಶ್ರದ್ಧೆ ಭಕ್ತಿಗಳಿಂದ ಹಬ್ಬವನ್ನು ಆಚರಿಸಿದರೆ ಹಬ್ಬದ ಆಚರಣೆಯ ಪೂರ್ಣ ಫಲಗಳು ಲಭಿಸುತ್ತವೆ.
ಇನ್ನು ಮುಖ್ಯವಾಗಿ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿಯ ಹಬ್ಬವನ್ನು ಆಚರಿಸಲು ಆಗದವರು ಶ್ರಾವಣ ಮಾಸದ ಕಡೆಯ ಶುಕ್ರವಾರವನ್ನು ಹೊರತುಪಡಿಸಿ ಉಳಿದ ಶುಕ್ರವಾರಗಳಲ್ಲಿ ವರಮಹಾಲಕ್ಷ್ಮಿಯ ವ್ರತವನ್ನು ಅಥವಾ ಹಬ್ಬವನ್ನು ಆಚರಿಸಬಹುದು. ವರಮಹಾಲಕ್ಷ್ಮಿ ಹಬ್ಬದ ಬಗೆಗಿನ ಈ ಸರಳ ಮಾಹಿತಿಗಳು ಏನಾದರೂ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.